ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಕನಕದಾಸರ ರಚಿತ ಕೀರ್ತನೆ Tallanisadiru kandya talu manave ಕೀರ್ತನೆಯ ಕುರಿತು ವಿಶ್ಲೇಷಣೆಯನ್ನು ಮಾಡೋಣ. ಕೀರ್ತನೆಯ ಕುರಿತು ವಿಶ್ಲೇಷಣೆ ಮಾಡೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ನೋಡೋದಾದರೆ, ಕನಕದಾಸರು 1508ರಿಂದ 1606ರವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಕೀರ್ತನಕಾರ. ಕರ್ನಾಟಕದಲ್ಲಿ 15, 16ನೇ ಶತಮಾನಗಳಲ್ಲಿ ಜನಪ್ರಿಯವಾಗಿರ್ತಕ್ಕಂಥ ಭಕ್ತಿ ಪಂಥದ ಮುಖ್ಯ ಕೀರ್ತನಕಾರರಲ್ಲಿ ಒಬ್ಬರು. ದಾಸ ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಕೆಳ ಪಂಗಡದ ದಾಸರು ಅನ್ನೋದು ಕಂಡುಬರುತ್ತೆ. ಕನಕದಾಸರು ಕೀರ್ತನೆಗಳ ಜೊತೆಗೆ ಕೃತಿಗಳನ್ನು ಸಹ ರಚಿಸಿದ್ದಾರೆ. ಇಂತಹ ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ 1509ರಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಕನಕದಾಸರ ಗುರುಗಳು ವ್ಯಾಸರಾಯರು. ಕನಕದಾಸರ ಅಂಕಿತನಾಮ ಕಾಗಿನೆಲೆಯ ಆದಿಕೇಶವ ಅಂತೇಳಿ ನೋಡ್ತೀವಿ. ಕನಕದಾಸರು ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ರಚಿಸಿದ್ದಾರೆ. ಸುಮಾರು 316 ಕೀರ್ತನೆಗಳನ್ನು ರಚಿಸಿದ್ದಾರೆ ಅನ್ನೋದು ಕಂಡುಬರುತ್ತೆ. ಇದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಕಾವ್ಯಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ ಕೃತಿಗಳನ್ನು ಗಮನಿಸ್ಬೋದು. ಇವರ ಪ್ರಮುಖ ಕೀರ್ತನೆಗಳನ್ನು ನಾವು ನೆನಪು ಮಾಡ್ಕೊಳ್ಳೋದಾದರೆ, ಕುಲ ಕುಲವೆಂದು ಒಡೆದಾಡದಿರಿ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಸತ್ಯವಂತರ ಸಂಘವಿರಲು, ನಮ್ಮಮ್ಮ ಶಾರದೆ, ಏನೂ ಇಲ್ಲದ ಎರಡು ದಿನದ ಸಂಸಾರ, ಹೀಗೆ ಅನೇಕ ಕೀರ್ತನೆಗಳನ್ನು ನಾವು ನೆನಪು ಮಾಡ್ಕೋಬೋದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ Tallanisadiru kandya talu manave ಕೀರ್ತನೆಯ ಒಟ್ಟಾರೆ ಆಶಯ ಹಾಗಾದರೆ ಏನು ಹೇಳುತ್ತೆ ಕೀರ್ತನೆ ಅನ್ನೋದನ್ನು ನೋಡೋದಾದರೆ, ಪ್ರಮುಖ ಕೀರ್ತನೆಗಳಲ್ಲಿ ಈ ಕೀರ್ತನೆಯು ಕೂಡ ಒಂದು. ದೇವರ ಬಗೆಗೆ ನಾವು ಹೊಂದಿರಬೇಕಾಗಿರ್ತಕ್ಕಂತಹ ನಂಬಿಕೆಯನ್ನು ವಿವಿಧ ರೂಪಕಗಳ ಮೂಲಕ ಇಲ್ಲಿ ಏನು ಮಾಡಿದ್ದಾರೆ, ನಿರೂಪಿಸಿದ್ದಾರೆ. ಲೋಕದ ಜಂಜಡಗಳಿಗೆ ತಲ್ಲಣಗೊಳ್ಳದೆ ಧೈರ್ಯದಿಂದ ಬಾಳಬೇಕು, ಜೀವನವನ್ನು ಎದುರಿಸಬೇಕು ಅಂತ ಹೇಳ್ತಾರೆ. ದೈವಶಕ್ತಿಯು ಸಕಲ ಜೀವಿಗಳನ್ನು ಎತ್ತ ತಾಯಿಯಂತೆ ಸಲಹುವುದು ಎನ್ನುವ ನೆಲೆಯಲ್ಲಿ ಅನೇಕ ಉದಾಹರಣೆಗಳನ್ನು ಇಲ್ಲಿ ತಿಳಿಸ್ತಾರೆ. ಸುಖಕ್ಕೆ ಹಿಗ್ಗುತ್ತಾ ಕಷ್ಟಗಳಿಗೆ ಕುಗ್ಗಿ ಹೋಗುವ ಚಂಚಲಗೊಳ್ಳುವ ಮನಸ್ಸು ದಾರಿ ಕಾಣದೆ ತಲ್ಲಣಗೊಳ್ಳುತ್ತದೆ. ಹೀಗೆ ತಲ್ಲಣಗೊಂಡ ಮನಸ್ಸಿಗೆ ನೀಡಿದ ಸಾಂತ್ವನ ಈ ಕೀರ್ತನೆಯಾಗಿ ಕಂಡುಬರುತ್ತೆ. ಹುಟ್ಟಿಸಿದ ದೇವರು ತಾನೇ ಹೊಣೆಗಾರನಾಗಿ ಎಲ್ಲರನ್ನೂ ಕೂಡ ಸಲುತ್ತಾನೆ. ಹಾಗಾಗಿ ಯಾವುದೇ ಸಮಸ್ಯೆಗೆ ಹೆದರದೆ ಏನೇ ಬರಲಿ ಧೈರ್ಯವಾಗಿ ಮುನ್ನುಗ್ಗು ಎಂಬ ಸಂಗತಿಯನ್ನು ಕನಕದಾಸರು ಈ ಕೀರ್ತನೆಯಲ್ಲಿ ಹೇಳ್ತಾರೆ. ಹಾಗಾಗಿ ಲೋಕದ ಜಂಜಡಗಳಿಗೆ ಮನುಷ್ಯ ತಲ್ಲಣಿಸಬಾರದು. ಎಲ್ಲ ಜೀವಿಗಳನ್ನು ದೈವಶಕ್ತಿಯು ತಾಯಿಯ ರೂಪದಲ್ಲಿ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಎಂಬುದನ್ನು ಈ ಕೀರ್ತನೆಯಲ್ಲಿ ಹಲವು ಉದಾಹರಣೆಗಳ ಮೂಲಕ ಕನಕದಾಸರು ಪ್ರಸ್ತುತಪಡಿಸ್ತಾರೆ. ಹಾಗಾದರೆ ಕೀರ್ತನೆಯನ್ನು ನೋಡೋಣ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಪುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಕೊಟ್ಟು ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಅಡವಿಯೊಳಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಪಡೆದ ಜನನಿಯ ತೆರೆದ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರವಿತ್ತವರು ಯಾರು? ಬಲ್ಲಿದನು ಕಾಗಿನೆಲೆ ಆದಿಕೇಶವರಾಯ ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ ಅಂಥೇಳಿ ಹೇಳ್ತಾರೆ. ಮನುಷ್ಯನಿಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಸಹಜ, ಆದರೆ ಅವುಗಳಿಗೆ ಯಾವುದೇ ಕಾರಣಕ್ಕೂ ನಾವು ಎದುರಿಕೊಳ್ಳದೆ ಆತಂಕಕ್ಕೆ ಒಳಗಾಗಬಾರದು ಅಂತ ಹೇಳ್ತಾರೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಈ ಸಂಕೀರ್ಣ ಜಗತ್ತಿನಲ್ಲಿ ಮನುಷ್ಯನಿಗೆ ಬದುಕಿನಲ್ಲಿ ತಾಳ್ಮೆ ಅಂತಕ್ಕಂಥದ್ದು ಬಹಳ ಅಗತ್ಯ. ಪ್ರತಿಯೊಂದು ಕ್ಷಣವನ್ನು ಆನಂದದಿಂದ ಅನುಭವಿಸಬೇಕು. ಇಡೀ ಜಗತ್ತಿನ ಬದುಕು ಸಹ ಇದರಿಂದ ಹೊರತಾಗಿಲ್ಲ ಅಂತ ಹೇಳ್ತಾರೆ.
ಹಾಗಾದರೆ ಕೀರ್ತನೆಯ ವಿಶ್ಲೇಷಣೆಯನ್ನು ನಾವು ಮಾಡೋದಾದರೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ಮನಸ್ಸನ್ನು ಕುರಿತು ತಳಮಳಗೊಳ್ಳಬೇಡ ಓ ಮನಸ್ಸೇ, ಆತಂಕ ಗಾಬರಿಗಳು ಬೇಡ ನಿನಗೆ. ಪರಮಾತ್ಮನು ಎಲ್ಲರನ್ನು ಕೂಡ ಅವನು ಸಲುತ್ತಾನೆ, ನೋಡ್ಕೊಳ್ತಾನೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ನೀನು ಸಂದೇಹವನ್ನು ಇಟ್ಕೋಬೇಡ ಅಂತೇಳಿ ಹೇಳ್ತಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಪುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಕೊಟ್ಟು ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಅಂದರೆ ಬೆಟ್ಟ ಗುಡ್ಡಗಳ ತುದಿಯಲ್ಲಿ ಹುಟ್ಟಿದ ಮರಗಳಿಗೆ ಯಾರು ಕಟ್ಟೆಯನ್ನು ಕಟ್ಟಿ ನೀರೆರೆದಿರ್ತಕ್ಕಂಥದ್ದು? ಆದರೆ ಅವುಗಳು ಚೆನ್ನಾಗಿ ಬೆಳೆದಿದ್ದಾವಲ್ಲ. ಜಗತ್ತನ್ನು ಸೃಷ್ಟಿಸಿರ್ತಕ್ಕಂಥ ದೇವರು ಜಗತ್ತನ್ನು ಸಲಹುವ ಹೊಣೆಗಾರಿಕೆಯನ್ನು ತಾನೇ ಇಲ್ಲಿ ನಿರ್ವಹಿಸ್ತಾ ಇದ್ದಾನೆ. ಅವನು ಬಿಡದೆ ಎಲ್ಲರನ್ನು ಕೂಡ ಸಲುತ್ತಾನೆ. ಇದರಲ್ಲಿ ನೀನು ಯಾವುದೇ ಕಾರಣಕ್ಕೂ ಕೂಡ ಸಂಶಯವನ್ನು ಇಟ್ಕೋಬೇಡ ಅಂತ ಹೇಳ್ತಾರೆ. ಬೆಟ್ಟದ ತುದಿಯಲ್ಲಿ ಯಾವುದೋ ಮೂಲೆಯಲ್ಲಿ ಗಿಡಗಳಿಗೆ ನೀರು ಯಾರಾಗ್ತಾರೆ ಆ ಗಿಡಗಳಿಗೆ? ನೋಡು, ನಿಸರ್ಗದತ್ತವಾಗಿ ಆ ಗಿಡಗಳನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ಇದ್ರ ಹಿಂದ್ಗಡೆಗೆ ದೈವಿ ಶಕ್ತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಹುಟ್ಟಿಸಿದ ದೇವರು ಹುಲ್ ಮೇಯಿಸ್ತಾನೆ ಇರ್ತಾನ. ಹೇಗೆ ನಮ್ಮ ಹಿರಿಕರು ಹೇಳ್ತಾರೋ ಹಾಗೆ ಇಲ್ಲಿ ಬೆಟ್ಟದ ತುದಿಯಲ್ಲಿರ್ತಕ್ಕಂಥ ವೃಕ್ಷಕ್ಕೆ ಯಾರೂ ನೀರು ಕೊಟ್ಟು ಬೆಳೆಸಲ್ಲ ಅದನ್ನು. ತನ್ನಷ್ಟಕ್ಕೆ ತಾನೇ ಅದೇನಾಗುತ್ತೆ, ಬೆಳೆಯುತ್ತೆ. ಪ್ರಕೃತಿ ಅದಕ್ಕೆ ನೀರನ್ನು ಕೊಡುತ್ತೆ. ಹಾಗೆ ನಮಗೆ ಜನ್ಮವನ್ನು ಸೃಷ್ಟಿಯನ್ನು ಮಾಡಿರುವ ಈ ಭಗವಂತ ನಮಗೇನೇ ಆದರೂ ಕೂಡ ಅವನೇ ನಮ್ಮನ್ನು, ನಮ್ಮ ರಕ್ಷಕನು, ನಮ್ಮನ್ನು ಅವನು ನೋಡ್ಕೊಳ್ತಾನೆ ಅಂಥೇಳಿ ಇಲ್ಲಿ ಹೇಳ್ತಾರೆ. ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಪಡೆದ ಜನನಿಯ ತೆರದಿ ಸ್ವಾಮಿ ಒಣಗೀಡಾಗಿ ಬಿಡದೆ ರಕ್ಷಿಪನು ಇದಕ್ಕೆ ಸಂದೇಹ ಬೇಡ. ಕಾಡಿನಲ್ಲಿ, ಅಡವಿ ಅರಣ್ಯದಲ್ಲಿ ಹುಟ್ಟಿ ಬೆಳೆದು ಸ್ವಚ್ಛಂದವಾಗಿ ನಲಿದಾಡ್ತಕ್ಕಂತಹ ಪ್ರಾಣಿ ಪಕ್ಷಿಗಳಿಗೆ ಅವುಗಳು ವಾಸವಾಗಿರುವ ಕಾಡುಗಳಲ್ಲಿಯೇ ಆಹಾರ ದೊರಕುವ ಹಾಗೆ ಮಾಡಿದವನು ಯಾರು? ಆ ಭಗವಂತ. ಹಾಗೆ ಎತ್ತ ತಾಯಿಯು ತನ್ನ ಮಕ್ಕಳನ್ನು ಬಿಡದೆ ಸಲಹುವಂತೆ ದೇವರು ಸೃಷ್ಟಿಯ ಹೊಣೆಗಾರನಾಗಿರುವುದರಿಂದ ನಮ್ಮನ್ನೆಲ್ಲ ಬಿಡದೆ ಅವನು ರಕ್ಷಣೆಯನ್ನು ಮಾಡ್ತಾನೆ. ಇದರಲ್ಲಿ ನೀನು ಯಾವುದೇ ಸಂದೇಹವನ್ನು ನೀನು ಪಡಬೇಡ ಅಂತ ಹೇಳ್ತಾರೆ. ನೋಡು, ಅರಣ್ಯದಲ್ಲಿ ನೀವು ಕಾಡಲ್ಲಿರುವ ಮೃಗಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ಯಾರು ಅವುಗಳ ಜಾಗಕ್ಕೆ ತಗೊಂಡೋಗಿ ಇಟ್ಟಿರ್ತಕ್ಕಂಥದ್ದು? ಭಗವಂತ.
ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಅವನೇನು ಮಾಡ್ತಾನೆ? ನಮಗೆ ಸಹಾಯವನ್ನು ಮಾಡ್ತಾನೆ, ಆಹಾರ ದೊರಕುವ ಹಾಗೆ ನೋಡ್ಕೊಳ್ತಾನೆ. ಯಾವ ರೀತಿಯಲ್ಲಿ ಅಂತಂದರೆ, ಜನನಿ ತಾಯಿ, ಹೆತ್ತ ತಾಯಿ ಹೇಗೆ ಮಗುವನ್ನು ಸಾಕುವಳೋ, ಆರೈಕೆಯನ್ನು ಮಾಡುವಳೋ, ಹಾಗೆ ಈ ಭಗವಂತನು ಕೂಡ ತಾಯಿಯ ಮಮತೆಯ ಹಾಗೆ ನಮ್ಮನ್ನು ನೋಡ್ಕೊಳ್ತಾನೆ, ಆರೈಕೆ ಮಾಡ್ತಾನೆ. ಹಾಗಾಗಿ ಏ ಮನಸ್ಸೇ, ನೀನು ಗಾಬರಿಗೊಳ್ಬೇಡ, ಹೆದರಬೇಡ, ನಮ್ಮ ಜೊತೆಗೆ ಆ ಭಗವಂತನ ಆಶೀರ್ವಾದವಿದೆ, ಧೈರ್ಯದಿಂದ ಮುನ್ನುಗ್ಗು ನೀನು ಅಂಥೇಳಿ ಕನಕದಾಸರು ಹೇಳ್ತಾರೆ. ಮುಂದುವರೆದು, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗಾಹಾರವಿತ್ತವರು ಯಾರೋ, ಬಲ್ಲಿದನು ಕಾಗಿನೆಲೆಯಾದಿ ಕೇಶವರಾಯ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೂ ಸಹ ಅವುಗಳಿರುವೆಡೆಗಳಲ್ಲಿ ಆಹಾರ ದೊರಕುವ ಹಾಗೆ ಮಾಡಿದವನು ಆ ಭಗವಂತ. ಎಲ್ಲಿ ಕಪ್ಪೆಗಳು ಕೂಗ್ತಿದಾವೋ, ಎಲ್ಲೆಲ್ಲಿದ್ದಾವೋ ಅವುಗಳು ಜಾಗಕ್ಕೆ ತಗೊಂಡೋಗಿ ಅವನೇನು ಮಾಡಿದ್ದಾನೆ ಭಗವಂತ? ಆಹಾರವನ್ನು ಸಿಗುವ ಹಾಗೆ ಮಾಡಿದ್ದಾನೆ. ಈ ಎಲ್ಲವನ್ನ ತಿಳಿದ ಕಾಗಿನೆಲೆಯ ಆದಿಕೇಶವನು ಎಲ್ಲರನ್ನು ಕೂಡ ಸಲುತ್ತಾನೆ. ಅವನು ಸಲುತ್ತಾನೆ ಅನ್ನೋದರಲ್ಲಿ ಯಾವುದೇ ಸಂದೇಹವನ್ನು, ಅಪನಂಬಿಕೆಯನ್ನು ನೀನು ಇಟ್ಕೋಬೇಡ. ಹಾಗಾಗಿ ಕನಕದಾಸರು ಮನಸ್ಸಿಗೆ ಸಮಾಧಾನವನ್ನು ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ಲೋಕದ ಜಂಜಡಗಳಿಗೆ ಒಳಗಾಗಬಾರದು, ತಲ್ಲಣಿಸಬಾರದು. ಎಲ್ಲ ಜೀವಿಗಳನ್ನು ದೈವಶಕ್ತಿಯು ತಾಯಿ ರೀತಿಯಲ್ಲಿ ರಕ್ಷಿಸ್ತದೆ ನಮ್ಮನ್ನು ಎಂಬುದನ್ನು ಹೀಗೆ ಹಲವು ಉದಾಹರಣೆಗಳ ಮೂಲಕ ಕನಕದಾಸರು ಈ ಕೀರ್ತನೆಯಲ್ಲಿ ತಿಳಿಸ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಇಡೀ ಈ ಪಠ್ಯವನ್ನು ಗಮನಿಸಬೇಕಾಗತ್ತೆ. ತಲ್ಲಣಗೊಳ್ಳದೆ, ಗಾಬರಿಗೊಳ್ಳದೆ, ಏ ಮನವೇ ಕೇಳು ನೀನು ಅಂತೇಳಿ ಏನು ಮಾಡ್ತಾರೆ ಕನಕದಾಸರು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಸಲಹು ಕಾಪಾಡ್ತಕ್ಕಂಥದ್ದು, ಸಂಶಯ ಅನುಮಾನ ಅನ್ನೋ ಅರ್ಥವನ್ನು ಕೊಡುತ್ತೆ. ತಲ್ಲಣಿಸು ಅಂದರೆ ಆತಂಕಗೊಳ್ಬೇಡ ಮನಸ್ಸೇ. ಹಾಗಾಗಿ ಬೆಟ್ಟದಲ್ಲಿರ್ತಕ್ಕಂಥ ವೃಕ್ಷಕ್ಕೆ ನೀರು ಯಾರು ಕೊಡ್ತಾರೆ? ಹಾಗೆ ನಮ್ಮನ್ನು ಹುಟ್ಟಿಸಿರ್ತಕ್ಕಂಥ ದೇವರು ನಮ್ಮನ್ನು ಕಾಪಾಡ್ತಾನೆ. ಹೇಗೆ ಕಾಡಿನಲ್ಲಿರುವ ಮೃಗ ಪಕ್ಷಿಗಳಿಗೆ ಆಹಾರವನ್ನು ಹೆಜ್ಜೆ ಹೆಜ್ಜೆಗೂ ಭಗವಂತ ಕೊಡ್ತಾ ಇದ್ದಾನೋ, ಹಾಗೆ ತಾಯಿ ಹೇಗೆ ಮಗುವನ್ನು ಕಾಪಾಡ್ತಾಳೋ ಹಾಗೆ ಆ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಹೇಗೆ ಕಲ್ಲಲ್ಲಿ ಹುಟ್ಟಿ, ಕಲ್ಲೊಳಗೆ ಹುಟ್ಟಿ ಅಲ್ಲಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲೇ ಆಹಾರ ಸಿಗುವ ಹಾಗೆ ಭಗವಂತ ಮಾಡಿದನೋ, ಹಾಗೆ ನಮ್ಮ ಕಾಗಿನೆಲೆಯ ಆದಿಕೇಶವ ನಮಗೆ ಎಲ್ಲರನ್ನು ಕೂಡ ಸಲುತ್ತಾನೆ. ಎದೆಗುಂದು ಬೇಡ, ಧೈರ್ಯವಾಗಿರು, ಬರುವ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಿ ಈ ಜೀವನದಲ್ಲಿ ನೀನು ಮುಂದುವರಿ ಅಂತೇಳಿ ಏನು ಮಾಡ್ತಾರೆ ಕನಕದಾಸರು ಹೇಳ್ತಾರೆ. ಇದಿಷ್ಟು ಕೂಡ ಈ ಕೀರ್ತನೆಗೆ ಸಂಬಂಧಪಟ್ಟ ವಿವರಣೆ. ನಾವು ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.